Adoni sir, ನಾನಿಲ್ಲಿ ಕೌಲ್ಪೇಟ್ ಮೊಮಿನ್ ಪ್ಲಾಟ್ನ ನಿವಾಸಿ ಆಗಿದ್ದೇನೆ. ನಾ ನಮ್ಮ ಮನೆ ಪಕ್ಕಕ್ಕೆ ಗೌರ್ಮೆಂಟ್ ಪ್ರಾಪರ್ಟಿ ಇದೆ ಸರ್, ರೋಡ್ ಸಂಬಂಧ ಅದು ಬಿಟ್ಟಿರೋದು. ಅವ ಸಾದಿಕ್ ಅನ್ನೋ ಸಾದಿಕ್ ಪಾನ್ ಶಾಪ್ ಅನ್ನೋ ಒಬ್ಬ ಇವ ಕಬ್ಜಾವತಿ ಮಾಡಿ ಅದು ಮನೆ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾನೆ ಗೌರ್ಮೆಂಟ್ ಪ್ರಾಪರ್ಟಿನಲ್ಲಿ. ನಾನು ಅಬ್ಜೆಕ್ಷನ್ ಮಾಡಿದ್ದದ ನಾನು ಅಬ್ಜೆಕ್ಷನ್ ಮಾಡಿದ್ದೆ, ಗೌರ್ಮೆಂಟ್ ಪ್ರಾಪರ್ಟಿ ಪಾ ಹೆಂಗೆ ಕಟ್ತಾ ಇದ್ದೆ ನೀನು ಅಂತೇಳಿ. ಅದು ನೋಡಿ ನನಗೆ ಟಾರ್ಚರ್ ಮಾಡಿ ಗುಂಡಾಗಳು ಕರೆದು ಮೂರ್ನಾಲ್ಕು ತಿಂಗಳಿಂದ ನನ್ನ ಮೇಲೆ ಅಟ್ಯಾಕ್ ಆಗ್ತಾ ಇದ್ದಾವೆ ಸರ್. ನಿನ್ನೆ ನಾನು ಮನೆಯೊಳಗೆ ಒಬ್ಬನ ಇದ್ದೆ ಸರ್. ಒಬ್ಬನ ನೋಡಿ ಅದು ಗೌಂಡಿಗಳು ಮತ್ತು ಎಲ್ಲ ಒಂದು ಶಟ್ರಿಂಗ್ ಮೇಸ್ತ್ರಿ ಅವನ ಸೇರಿ ನನ್ನ ಜೊತೆ ಜಗಳ ತಕ್ಕೊಂಡೆ ನಂಗೆ ಹೊಡೆದಾರ ಸರ್ ನಾಲ್ಕು ಗಂಟೆ ಸುಮಾರು. ನಾನು ಇಮಿಡಿಯೇಟ್ಲಿ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ಇಲ್ಲಿ ಎಮ್ ಎಲ್ ಸಿ ರಿಪೋರ್ಟ್ ಮಾಡ್ಸಕ್ಕೆ ಇಲ್ಲಿ ಬಂದೆ. ಕೆ ಎಮ್ ಸಿಗೆಲ್ಲ ಚೆಕಿಂಗ್ ಮಾಡ್ಸಕ್ಕೆ ಮೆಡಿಕಲ್ ಮೆಡಿಕಲ್ ರಿಪೋರ್ಟ್ ಇದೆಲ್ಲ ನರ್ವ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ ಸರ್ ನಂದು ಬಳ್ಳಿಂದ. ಎಲ್ಲ ಮೆಡಿಕಲ್ ರಿಪೋರ್ಟ್ ಇದೆ ನನ್ನ ಕಡೆ. ಎಲ್ಲ ರಿಪೋರ್ಟ್ ಮಾಡಿ ನಮ್ಮ ತಾಯಿಗೂ ಹೊಡೆದಾರ್ರಿ. ಅಲ್ಲಿ ಚೆಸ್ಟ್ ಪೇನ್ ಎಲ್ಲ ಹಾಕಿದ್ರು ನಮ್ಮ ತಾಯಿಗೆ. ಲೇಡೀಸ್ ಮೇಲೂ ಅಟ್ಯಾಕ್ ಮಾಡ್ಯಾರ ಮತ್ತು ನನ್ನ ಮೇಲೂ ಅಟ್ಯಾಕ್ ಮಾಡ್ಯಾರ. ನಮ್ದು ಮಮ್ಮಿದೆಲ್ಲ ರಿಪೋರ್ಟ್ ಎಲ್ಲ ನಾನು ಮಾಡಿಸಿ ರಾತ್ರಿ ಸುಮಾರು ಒಂಬತ್ತು ಒಂಬತ್ತುವರೆ ಸುಮಾರು ನಾನು ಹೋದೆ ಸರ್ ಪೊಲೀಸ್ ಸ್ಟೇಷನಿಗೆ. ಅಲ್ಲೇ ಗುಂಡಾಗೌಡ ನಮ್ಮ ಮನೆಗೆ ನಿಂತ ಎರಡು ನೂರ ನೂರು ಮಂದಿ ಬಂದು ದಾದಾಗಿರಿ ಮಾಡಿ ಹೊರಗೆ ಬಾಲೆ ಹೊರಗೆ ಬಾಲೆ ಅಂತ ಹೇಳಿ ದಾದಾಗಿರಿ ಮಾಡತ್ತಾರ. ಮನೆಯೊಳಗೆ ನಮ್ಮ ಸಿಸ್ಟರ್ ಒಬ್ಬರೇ ಇದ್ರ, ಅವ್ರ ಬಾಗಲ ಮುಚ್ಚಿದ್ರ. ಬಾಗಲ ಮುರಿದ ಅವ್ರಿಗೆ ಅವ್ರು ವಿಡಿಯೋ ವಿಡಿಯೋ ಏನು ಶೂಟ್ ಮಾಡ್ತಿ, ನಾವು ಶೂಟ್ ಮಾಡ್ತೇವೆ ಬಾ ನಿನ್ನ ಜೊತೆ ವಿಡಿಯೋ ಅಂತ ಹೇಳಿ ಹೊಲಸ್ ಹೊಲಸ್ ಬೈದಾರ ಸರ್ ನಮ್ಮ ಸಿಸ್ಟರಿಗೆ. ಮತ್ತು ನಮ್ದು ಎಲ್ಲ ಗ್ಲಾಸ್ ಎಲ್ಲ ಹೊಡೆದಾರ ಸರ್, ಬಾಗಲ ಗಿಲ ಎಲ್ಲ ಹೊಡೆದಾರ. ನಮ್ಮ ಅಪ್ಪಾರ ದಾರಿ ಒಳಗೆ ಬರೋ ಮುಂದೆ ನೋಡಿ ಅವ್ರ ಮೇಲೂ ಅಟ್ಯಾಕ್ ಆಗಿತ್ತು ಸರ್ ನಮ್ದು. ಇವ್ರು ನಮ್ಮ ಅಪ್ಪಾಜಿ ಸರ್. ಇವ್ರು ಎಲ್ಲ ಆಗಿದೆ ಸರ್ ರಿಪೋರ್ಟ್.
ಪೊಲೀಸರು ಹೇಳಿದ್ರಿ
ಪೊಲೀಸರು ಎಲ್ಲ ಇದು ಮಾಡ್ತಾ ಇದ್ದಾರೆ ಸರ್. ಅದು ಸರ್ ಎಫ್ I R ಆಗಿದೆ ಸರ್, ಚೆಕಿಂಗ್ ಮಾಡ್ತಾ ಇದ್ದಾರೆ.
ಕಂಪ್ಲೇಂಟ್ ಗಿಂಪ್ಲೇಂಟ್ ಎಲ್ಲ ಆಗೈತಿ.
ಈ ಮೀಡಿಯಾ ಮೀಡಿಯಾ ಪ್ರಕಾರ ನಾನು ತಿಳಿಸ್ಬೇಕಂತ ಇದ್ದೀನಿ ಸರ್.
ಪೊಲೀಸ್ ಸಪೋರ್ಟ್ ಕೊಡಕತ್ರಿ, ಪೊಲೀಸ್ ಸಪೋರ್ಟ್ ಮಾಡಕತ್ರಿ.
ಏನೇನು ಎಫ್ I R ಏನೇನು ಕಂಪ್ಲೇಂಟ್ ಏನೇನು ಕೊಟ್ಟರು, ಏನೇನಾಯಿತು?
ಹಿಂಗೆ ಆಗೈತೆ ನಾಲ್ಕು ಗಂಟೆ ಸುಮಾರು ಗುಂಡಾಗರ್ದಿ ನಾಲ್ಕು ತಿಂಗಳಿಂದ ಹಿಂಗೆ ಆಗಕತ್ರಿ.
ಗುಂಡಾಗಳು ಅಟ್ಯಾಕ್ ಮಾಡ್ಯಾರ ಅಂತ
ನಾವು ಮೊದಲು ಹೇಳಿದ್ವಿ ಮುಂದೆ ಬಾರ್ ಬರಬಾರ್ದು, ಗೌರ್ಮೆಂಟ್ ಜಾಗ ಅದು, ಗೌರ್ಮೆಂಟ್ ಜಾಗ ಅಂತ ಹೇಳ್ತೀವಿ ಕೂಡ ರೊಕ್ಕ ಸಂಬಂಧ ನಮ್ಮ ದಾದಾಗಿರಿ ಮಾತ್ರ. ನಾಲ್ಕೈದು ಕೋಟಿ ಆಸ್ತಿ ಐತೆ ಅವ್ರದ್ದು, ಅದು ನಮ್ದು ರೊಕ್ಕ ನಾವು ನಾರ್ಮಲ್ ಅಂತ ಮನುಷ್ಯರು ನಾವು.
ಅವ ಅದು ಮನಿ ಮಾಡಿ ಎಲ್ಲ ಸೀಲ್ ಮಾಡ್ಬಿಡ್ತಾನೆ ಸರ್ ಅವ.
ಅವ್ರು ರಿಯಲ್ ಎಸ್ಟೇಟ್ ಮಾಡ್ತಾರೆ, ಅವರು ರಿಯಲ್ ಎಸ್ಟೇಟ್ ಮನೆ ಮಾಡಿ ಬೇರೆಯವ್ರು ಮಾಡ್ಕೊಂಡು ಹೋದ್ರೆ ಅದು ಅಕ್ರಮ ಸಕ್ರಮ. ಅದು ರೋಡ್ಗೆ ಬಂದರೆ ಯಾರು ಕೊಡ್ತಾರೆ, ಗೌರ್ಮೆಂಟ್ ಪ್ರಾಪರ್ಟಿ ಐತಿ, ನೀ ಯಾರು ನಮಗೆ ಧಮಕಿ ಕೊಡ್ತಾರೆ, ನಮ್ಮ ಮಗಾಗಿ ಧಮಕಿ ಕೊಡ್ತಾರೆ, ಅದ ಸಂಬಂಧ ಬರಬಾರ್ದು ಬರಬಾರ್ದು ಅಂತ ಹೇಳ್ತೆ. ಅವ್ರು ನಾಲ್ಕು ಗಂಟೆ ಸುಮಾರು ಹೋಗಿ ಹೊಡೆದ್ರಿ ಅದು. ಮತ್ತು ರಾತ್ರಿ ಒಂಬತ್ತುವರೆಗೆ ಇಲ್ಲಿ ಎಮ್ ಎಲ್ ಸಿ ಮಾಡಿ ತೊಗೊಂಡು ಹೋಗ್ತಿ ಮನೆಗೆ, ಮತ್ತೆ ನೂರು ಜನ ನೂರ ಇಪ್ಪತ್ತು ಜನ ತೊಗೊಂಡು ಬಂದಿದ್ರು. ಅಲ್ಲಿ ಫುಲ್ ಕೆಳಗೆ ಹಾಕಿ ಮತ್ತೆ ಹೊಟ್ಟಿದ್ದು, ಮತ್ತೆ ಎಮ್ ಎಲ್ ಸಿ ಮಾಡ್ಲಿಕ್ಕೆ ಬಂದ್ವಿ ನಾವು.
ಈಗ ಎರಡನೇ ಎಮ್ ಎಲ್ ಸಿ ಸರ್. ಈಗ
ಪೊಲೀಸ್ ಇದು ಅವ್ರು ಎಲ್ಲ ಚೆಕ್ಕಿಂಗ್ ಮಾಡ್ಕೊಂಡು ಹೋಗಿದ್ವಿ. ಈಗ
ಪೊಲೀಸರ ನಾನು ಕಳ್ಸಿರೋ ಸರ್. ಈಗ ನೋಡಿ ಇನ್ನೊಂದ್ಸತ ಎಮ್ ಎಲ್ ಸಿ ಮಾಡ್ಸಂತ ಹೇಳಿ.
ಎಮ್ ಎಲ್ ಸಿ ಮಾಡಿ ನಜೀರ್ ಅಹಮದ್ ಅದೋನಿ.
सर मेरा नाम मोहम्मद शाहिद अदोनी है, मैं कौलपेट मोमिन प्लॉट का रहवासी हूँ। ये मुझे सौ दो सौ जने गुंडों ने मुझे मारा है। रीज़न क्या है बोले तो घर के बाजू एक खाली जगह थी, वो जगह का कुछ पेपर वगैरह एग्रीमेंट पेपर कुछ भी नहीं है। वो कच्चे बॉन्ड के ऊपर वो कंस्ट्रक्शन करके रोड की जगह थी। वो वो सादिक पान शॉप करने वाला एक इंसान उसको कब्जावती किया है। तो मैंने ऑब्जेक्शन किया तो मेरे ऊपर टॉर्चर करके मेरे को टारगेट में रख के मैं कहाँ पे घूम रहा हूँ वहाँ पे दस बारह गुंडे घूम रहे हैं तीन चार महीने से। कल मैं अकेला था घर पे तो मेरे ऊपर अटैक हुआ है।
अ, दोपहर में चार बजे मेरे बीस गुंडों ने मुझे मारा है और रात में पुलिस को पुलिस को लेके मैं इधर एम एल सी वगैरह सब कुछ करा के मैं और हमारे अम्मी मिलके एम एल सी करा के जाते वक्त पुलिस मेरे साथ ही है पीछे, वो पुलिस उनको नहीं दिखे, सौ दो सौ जने मिलके मुझे मारा है, बहुत अंदर मार बैठे हैं मुझे।
ಅಂದ್ರೆ ಕಿಡ್ನಿ में हाँ दर्द पकड़ा हुआ और क्यू में भी दर्द है, पक्क पक्क मारते हैं।
क्या भी पुलिस को पुलिस स्टेशन जाता हूँ कंप्लेंट देने के लिए, पुलिस को भी डर नहीं रहे सर, वो इतने ये है। मेरे पास एविडेंस वीडियो सभी है सर उनके, जो भी मेरे पर अटैक हुआ है मेरे पास सभी प्रूफ है उसका। एफ आई आर हो गया है सर, अभी वही चल रहा है सर, उनको ढूंढ रहे हैं सभी।
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ H D twenty four into seven news ಅನ್ನು ವೀಕ್ಷಿಸಿ.